ಗುಡ್ ಮಾರ್ನಿಂಗ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಇವತ್ತು ಬೆಳಗ್ಗೆನೆ ತಿಂಡಿಗೆ ನಾನು ಇದ್ಕಿದ ಬೇಳೆ ಇರುತ್ತಲ್ವ, ಚಿಲ್ಕವರೆಕಾಳು ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀವಿ. ನಾವು ಚಿಲ್ಕವರೆಕಾಳು ಅಂತೀವಿ, ಬೆಂಗಳೂರು ಕಡೆ ಎಲ್ಲ ಇದ್ಕಿದ ಬೇಳೆ ಅಂತ ಅಂತಾರಲ್ವ, ಅದಕ್ಕೆ ಅರ್ಥ ಆಗಲಿ ಎಲ್ರಿಗೂ ಅಂತೇಳಿ ನಾನು ಇದ್ಕಿದ ಬೇಳೆ ಅಂತ ಹೇಳ್ತಾ ಇದ್ದೀನಿ. ನಮ್ಮೂರ ಕಡೆ ನಾವು ಇದನ್ನು ಚಿಲ್ಕವರೆಕಾಳು ಅಂತಲೇ ಕರೆಯೋದು. ಇವಾಗ ಅವರೆಕಾಳು ಸೀಸನ್ ಅಲ್ವಾ, ಅದಕ್ಕೆ ನಮ್ಮನೇಲಿ ಅವರೆಕಾಳು ಸೀಸನ್ ಬಂದರೆ ಮಾಮೂಲಿಯಾಗಿ ರೊಟ್ಟಿ ತಿನ್ನಲ್ಲ. ಅಕ್ಕಿ ರೊಟ್ಟಿ ಅಂದರೆ ಸಾಕು, ಅವರೆಕಾಳು ಹಾಕಿ ರೊಟ್ಟಿ ಮಾಡಿದರೆ ತುಂಬಾ ಇಷ್ಟ ಆಗುತ್ತೆ. ಅದ್ರ ಜೊತೆಗೆ ನಾನು ಇವತ್ತು ನಮ್ಮನೆ ಪಾಟಲ್ಲೇ ನಾನು ಒಂದು ಪುಟ್ಟದಾದಂಥ ಪಾಟಲ್ಲಿ ನಾನು ಅರಿಶಿನ ಕೊನೆನ ಹಾಕಿಟ್ಟಿದ್ದೆ. ಅದು ತುಂಬ ಚೆನ್ನಾಗಿ ಬಂದಿತ್ತು. ಫೇಸ್ ಪ್ಯಾಕ್ ಎಲ್ಲ ಮಾಡಿದ್ರಾಗುತ್ತೆ ಅಂತ ನೀಟಾಗೆಲ್ಲ ತೊಳೆದಿಟ್ಕೊತಾ ಇದ್ದೀನಿ. ನೋಡಿ ಇಲ್ಲಿ ಅರಿಶಿನ ಕೊನೆ ನಾನು ಮನೆ ಪಾಟಲ್ಲಿ ಬೆಳೆದಿರೋ ಅಂಥದ್ದು. ನಮ್ಮದು ಬಾಡಿಗೆ ಮನೆ, ತುಂಬ ಸಣ್ಣ ಮನೆ. ಅಲ್ಲೇ ಒಂದು ಸ್ವಲ್ಪ ಒಂದು ಸಣ್ಣದಾಗಿ ಒಂದು ಪಾಟ್ಗಳನ್ನು ಇಟ್ಕೊಂಡಿದ್ದೀನಿ. ಅಲ್ಲಿ ಅದರಲ್ಲಿ ಹಾಕಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ಮಾರ್ಕೆಟ್ಗೂ ಹೋಗಿ ಸ್ವಲ್ಪ ತರಕಾರಿಗಳನ್ನೆಲ್ಲ ತೊಗೊಬಂದೆ. ನೆಲ್ಲಿಕಾಯಿ ತೊಗೊಬಂದಿದ್ದೀನಿ, ಸ್ವಲ್ಪ ಏರ್ ಪ್ಯಾಕೆಲ್ಲ ಮಾಡ್ಕೋಬೇಕು ಅಂತೇಳಿ. ನೋಡಿ ಎಲ್ಲ ಇವಾಗ ತೊಳೆದು ಸೈಡಲ್ಲಿ ಇಟ್ಟಿದ್ದೀನಿ. ಇವತ್ತಿನ ದಿನ ಫಸ್ಟು ನಾನು ಎ ಬಿ ಸಿ ಜ್ಯೂಸಿಂದ ಶುರು ಮಾಡ್ತಾಯಿದ್ದೀನಿ. ನೋಡಿ ಇದೆಲ್ಲ ಕುಡಿತೀನಿ ನಾನು ಬೆಳಗ್ಗೆ ಟೈಮು. ಅದಾದಮೇಲೆ ರಾತ್ರಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಮಲಗಿರೋದ್ರಿಂದ ನೋಡಿ ಈ ಥರ ಕಾಣಿಸುತ್ತೆ. ಪೂಜೆ ಮಾಡಿದೆ ಬೆಳಗ್ಗೆನೆ, ಸ್ನಾನ ಎಲ್ಲ ಮುಗಿಸಿ. ಅದಾದಮೇಲೆ ಚಿಲ್ಕವರೆಕಾಳನ್ನ ರೊಟ್ಟಿ ಮಾಡೋಣ ಅಂಥೇಳಿ ಅವರೆಕಾಳನ್ನು ಕೂಡ ನಾನು ಬೆಳಗ್ಗೆ ಎದ್ದೇ ಚಿಲ್ಕಿಸ್ಕೊಂಡಿದ್ದು. ಯಾಕೆಂದರೆ ಮೂರುವರೆಗೆ ಎದ್ದಿದ್ದೆ ಇವತ್ತು. ಸ್ವಲ್ಪ ನಿದ್ದೆ ಯಾಕೋ ಸರಿಯಾಗಿ ಆಗಲಿಲ್ಲ, ಹಂಗಾಗಿ ಬೇಗ ಎದ್ಬಿಟ್ಟೆ. ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಬಿಡೋಣ ಅಂತ. ಆರ್ಡ್ರ್ಗಳು ಬೇರೆ ಸ್ವಲ್ಪ ಜಾಸ್ತಿನೇ ಇತ್ತು ಇವತ್ತು, ಬುಧವಾರ ಆಗಿರೋದ್ರಿಂದ ವೆಜ್ಜು ನಾನ್ ವೆಜ್ ಎರಡೂ ಇದೆ. ಈಗ ಚಿಲ್ಕವರೆಕಾಳು ರೊಟ್ಟಿ ಮಾಡಲಿಕ್ಕೆ ನಾನು ಒಂದು ಕಪ್ ಆಗುವಷ್ಟು ಚಿಲ್ಕವರೆಕಾಳು ತೊಗೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಇದನ್ನು ಒಂದು ಬಟ್ಲಿಗೆ ಹಾಕಿ, ಅದಾದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಕಾಳು ಮುಳುಗೋಷ್ಟು ನೀರು ಹಾಕಿ ನಾನು ಈ ಕಾಳನ್ನ ಸ್ವಲ್ಪ ಬೇಯಿಸ್ಕೊತೀನಿ. ನಿಮ್ಮ ಮನೇಲಿ ವಯಸ್ಸಾಗಿರೋರಿಲ್ಲ ಅಂತ ಅಂದರೆ ನೀವು ಕಾಳನ್ನ ಸ್ವಲ್ಪ ಒಂದು ಮೂರರಿಂದ ನಾಲ್ಕು ನಿಮಿಷದೊಳವರೆಗೂ ಬೇಯಿಸ್ಕೊಂಡ್ರೆ ಸಾಕು. ಅಕಸ್ಮಾತ್ ಏನಾದರೂ ಮನೇಲಿ ವಯಸ್ಸಾಗಿರೋರು ಇದ್ದಾರೆ, ಅವ್ರಿಗೆಲ್ಲ ರೊಟ್ಟಿ ತಿನ್ನೋದಕ್ಕೆ ಸ್ವಲ್ಪ ಕಷ್ಟ ಆಗಬಾರ್ದು ಅಂದರೆ ಒಂದು ಐದರಿಂದ ಆರು ನಿಮಿಷಗಳ ಕಾಲ ಬೇಯಿಸ್ಕೋಬೇಕಾಗುತ್ತೆ. ನಾನಿಲ್ಲಿ ಐದರಿಂದ ಆರು ನಿಮಿಷಗಳ ಕಾಲನೇ ಬೇಯಿಸ್ಕೊತೀನಿ, ಯಾಕೆಂದರೆ ನಮ್ಮನೇಲಿ ಸ್ವಲ್ಪ ವಯಸ್ಸಾದವರಿದ್ದಾರೆ, ಅದಕ್ಕೋಸ್ಕರ. ಈಗ ಚೆನ್ನಾಗಿ ಕಾಳು ಬೇಯ್ಕೊಳ್ಳಿ ಇದ್ರ ಪಾಡಿಗಿದು. ಇಲ್ಲಿ ರೊಟ್ಟಿ ಹಿಟ್ಟು ಕಲಿಸ್ಕೊಳ್ಳೋಕ್ಕೆ ನಾನು ಒಂದು ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೇ ಇವಾಗ ನಾನು ತರಕಾರಿ ಏನು ಹಾಕ್ತಾಯಿಲ್ಲ, ಯಾಕೆಂದರೆ ಚಿಲ್ಕವರೆಕಾಳು ರೊಟ್ಟಿ ಅಂದರೆ ಚಿಲ್ಕವರೆಕಾಳು ಟೇಸ್ಟೇ ಇರಬೇಕು. ಅದಕ್ಕೋಸ್ಕರ ಒಂದು ಮೂರು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಮೀಡಿಯಮ್ ಗಾತ್ರದ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿರಬೇಕು, ಒಂದು ಇಡೀ ಆಗುವಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಎರಡು ಇಡೀ ಆಗುವಷ್ಟು ಸಬ್ಸಿಗೆ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಅಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೆ ಕಾಳಿಗೆ, ಕಾಳಲ್ಲಿ ಕರೆಕ್ಟಾಗಿತ್ತು. ರೊಟ್ಟಿಗಿನ್ನೇನು ಜಾಸ್ತಿ ಉಪ್ಪು ಹಾಕೋದು ಬೇಡ ಅಂತೇಳಿ ನಾನು ಬೇಯಿಸಿಟ್ಕೊಂಡಿರೋವಂಥ ಕಾಳೇನಿತ್ತು ಇದನ್ನು ನಾನು ಸೇರಿಸ್ಕೊತಾ ಇದ್ದೀನಿ.
ಈಗ ಕಾಳೆಲ್ಲ ಏನಿತ್ತು ಇದನ್ನು ಸೇರಿಸ್ಕೊಂಡಿದ್ದೀನಿ. ಕರೆಕ್ಟಾಗಿ ಅರ್ಧ ಭಾಗ ಬೆಂದಿತ್ತು. ನಾನಿಲ್ಲಿ ಮೂರರಿಂದ ನಾಲ್ಕು ಜನಕ್ಕಾಗೋಷ್ಟು ಅಷ್ಟೇ ನಾನು ಅಕ್ಕಿ ರೊಟ್ಟಿ ಮಾಡ್ತಾಯಿರೋದು. ಹಂಗಾಗಿ ನಮ್ಮನೆ ಅಳತೆಗೆ ನಾನು ಕರೆಕ್ಟಾಗಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಅವರೆಕಾಳು ಕಮ್ಮಿ ಆಗಬಾರ್ದು, ಅವರೆಕಾಳು ಚೆನ್ನಾಗಿ ಸಿಗಬೇಕು. ಅದಕ್ಕೋಸ್ಕರ ಎರಡು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ನೀವು ಇದ್ರ ಜೊತೆ ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು ಎರಡು ಮಿಕ್ಸ್ ಮಾಡಿ ಕೂಡ ಹಾಕ್ಕೋಬೋದು. ಬರೀ ರಾಗಿ ಹಿಟ್ಟಲ್ಲೂ ಕೂಡ ಮಾಡ್ಕೋಬೋದು. ನಾನಿವತ್ತು ನೆನ್ನೆ ಎಲ್ಲ ಅಕ್ಕಿ ರೊಟ್ಟಿ ರಾಗಿ ರೊಟ್ಟಿ ಮಾಡಿದ್ದೆ, ಹಂಗಾಗಿ ಅಕ್ಕಿ ರೊಟ್ಟಿ ಇವತ್ತು ಮಾಡ್ತಾಯಿದ್ದೀನಿ. ಈಗ ಚೆನ್ನಾಗಿ ಒಂದು ಸುತ್ತು ಮಿಕ್ಸ್ ಕೊಟ್ಕೋಬೇಕು. ಯಾಕೆ ಅಂದರೆ ಇದರಲ್ಲಿ ನೀರು, ಸೊಪ್ಪಲ್ಲೂ ಕೂಡ ಸ್ವಲ್ಪ ನೀರಿರುತ್ತೆ, ಆಮೇಲೆ ಕಾಳು ಬೇಯಿಸಿದ್ನಲ್ವ ಅದರಲ್ಲೂ ಸ್ವಲ್ಪ ನೀರಿತ್ತು. ಹಂಗಾಗಿ ಇದನ್ನು ಚೆನ್ನಾಗೊಂದು ಮಿಕ್ಸ್ ಕೊಟ್ಕೋಬೇಕಷ್ಟೇ. ಅದಾದಮೇಲೆ ನಾನಲ್ಲಿ ಕೆಟಲಲ್ಲಿ ನೀರು ಕಾಯಿಸಿಟ್ಕೊಂಡಿದ್ದೀನಿ ಕುಡಿಲಿಕ್ಕೆ ಅಂತ, ಅದನ್ನೇ ಬಳಸ್ಕೊತಾ ಇದ್ದೀನಿ. ಇವತ್ತೇನು ಸಪ್ರೇಟಾಗಿ ನೀರು ಕಾಯಿಸ್ಕೊಳ್ಳೋದು ಬೇಡ. ಜಾಸ್ತಿ ಮನೆಯಲ್ಲೇ ಮಾಡ್ಕೊಂಡಂಥ ಅಕ್ಕಿ ಹಿಟ್ಟಾದರೆ ತುಂಬ ಚೆನ್ನಾಗಿ ಬರುತ್ತೆ. ನಾರು ನಾರು ಥರ ಆಗಲ್ಲ, ಅಂದರೆ ಗಟ್ಟಿ ಆಗಲ್ಲ, ತುಂಬ ಸಾಫ್ಟಾಗಿ ಬರುತ್ತೆ. ಮನೆ ಹಿಟ್ಟಾಗಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ನಾನು ಒಂದು ಒಳ್ಳೆ ಹದವಾಗಿ ಕಲಿಸ್ಕೊತೀನಿ. ಈ ಹಿಟ್ಟು ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳುವಾಗೂ ಇರಬಾರ್ದು, ಒಂದೇ ಹದವಾಗಿರಬೇಕು, ಚೆನ್ನಾಗಿರುತ್ತೆ. ನೋಡಿ, ನಾನು ಬಿಸಿನೀರು ಹಾಕ್ಕೊಂಡಿದ್ದೀನಿ. ಈಗ ನಿಧಾನವಾಗಿ ಕಲಿಸ್ಕೊತೀನಿ. ಇದಕ್ಕೆ ಪಲ್ಯ ಎಲ್ಲ ಅಷ್ಟೊಂದು ಚೆನ್ನಾಗಾಗಲ್ಲ, ಮೊಟ್ಟೆ ಸಾರು ಚೆನ್ನಾಗಾಗುತ್ತೆ, ಇಲ್ಲ ಅಂದರೆ ಇದು ಚಟ್ನಿ ಚೆನ್ನಾಗಿರುತ್ತೆ. ನಾನಿವತ್ತು ಟೊಮೆಟೊ ಚಟ್ನಿನ ಮಾಡಿಟ್ಕೊಂಡ್ಬಿಟ್ಟಿದ್ದೀನಿ ಆಲ್ರೆಡಿ. ಹಿಟ್ಟನ್ನ ಕಲಸಿದ್ದಾಯಿತು. ಇಲ್ಲಿ ಒಂದು ಮಣೆ ತಗೊಂಡು ಅದ್ರ ಮೇಲೆ ಒಂದು ಕವರ್, ನಾವು ಜಾಸ್ತಿ ಒಬ್ಬಟ್ಟು ಅದೆಲ್ಲ ಮಾಡ್ತಾ ಇರ್ತೀವಲ್ವ, ಹೋಳಿಗೆ ಶೀಟೆಲ್ಲ ಏನು ನಾನು ಯೂಸ್ ಮಾಡೋದಿಲ್ಲ. ಮಾಮೂಲಿ ನಾವು ಹೋಳಿಗೆ ಪ್ಯಾಕ್ ಮಾಡೋದಕ್ಕೆ ಕವರ್ ಬರುತ್ತಲ್ವ, ಅದೇ ಕವರ್ನೇ ಒಂದು ಕಟ್ ಮಾಡ್ಕೊತೀನಿ. ಇಲ್ಲಾಂದರೆ ಇದು ಎಣ್ಣೆ ಪ್ಯಾಕೆಟ್ ಇದ್ದರೆ ಅದನ್ನೇ ಯೂಸ್ ಮಾಡ್ಕೊತೀನಿ. ನೋಡಿ, ನೀವು ಹೆಂಗೆ ತೊಟ್ಟಿದ್ರೂ ಆ ರೀತಿ ಬರುತ್ತೆ. ಇದು ತುಂಬ ತೆಳುವಾಗಿ ಬೇಕಾ, ಮಂದಕ್ಕೆ ಬೇಕಾ, ನಿಮ್ಮ ಇಷ್ಟ ಬಂದಂಗೆ ನೀವು ತೊಟ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ. ಹಿಟ್ಟನ್ನ ಕಲಿಸ್ಕೊಳ್ಳುವಾಗ ಸ್ವಲ್ಪ ಮೃದುವಾಗಿ ಕಲಿಸ್ಕೊಳ್ಳಿ, ಯಾಕೆಂದರೆ ಕಾಳೆಲ್ಲ ಹಾಕಿರೋದ್ರಿಂದ ಒಡಿಬಾರ್ದು ರೊಟ್ಟಿ, ಅದಕ್ಕೋಸ್ಕರ ಚೆನ್ನಾಗಿರುತ್ತೆ. ಈ ಥರ ತುಂಬ ಟೇಸ್ಟಿಯಾಗಿ ಬಂದಿತ್ತು. ನಮಗೇನಂದರೆ ಇದಕ್ಕೆ ತರಕಾರಿ ಹಾಕ್ಕೋಬೋದು, ಆದರೆ ಅವರೆಕಾಳು ಎಲ್ಲ ಸೀಸನ್ನಲ್ಲೂ ಸಿಗೋದಿಲ್ಲ ಅಲ್ವಾ. ಅವರೆಕಾಳು ಸಿಕ್ಕಿದಾಗ ಬರೀ ಅವರೆಕಾಳಿಂದ ಒಂದು ಟೇಸ್ಟ್ ಇರಲಿ ಅಂತೇಳಿ ನಾನು ಇದಕ್ಕೆ ಬೇರೆ ಇನ್ನೇನು ತರಕಾರಿನೂ ಹಾಕಿಲ್ಲ. ಹಂಚನ್ನ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೆ. ನಾವು ಪ್ಲಾಸ್ಟಿಕ್ ಕವರ್ ಮೇಲೆ ತೊಟ್ಟಿರೋದ್ರಿಂದ ಪ್ಲಾಸ್ಟಿಕ್ ಕವರ್ನ ಡೈರೆಕ್ಟಾಗಿ ತವಾ ಮೇಲೆ ಹಾಕಲ್ಲ. ನಮಗೆ ಸ್ವಲ್ಪ ಅಭ್ಯಾಸ ಇದೆ, ಹಂಗಾಗಿ ನಾನು ಹಂಗೆ ಕೈ ಮೇಲೆ ತೊಗೊಂಡು ಹಂಗೆ ಹಾಕ್ತೀನಿ ಒಲೆ ಮೇಲೆ, ಇದು ತವಾ ಮೇಲೆ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೊಂಡು ಎರಡು ಸೈಡು ಚೆನ್ನಾಗಿ ಹದವಾಗಿ ಬೇಯಿಸ್ಕೊಂಡ್ರೆ ಆಯಿತು. ತುಂಬಾ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಇದು.
ಈಗ ಎರಡು ಸೈಡು ಬೇಯಿಸ್ಕೊಂಡು ನಾನು ತುಂಬ ಇದು ಸಬ್ಸಿಗೆ ಸೊಪ್ಪು ಇಲ್ಲದೆ ಮಾಡಬೇಡಿ. ಸಬ್ಸಿಗೆ ಸೊಪ್ಪು ಅವರೆಕಾಳು ಇದೊಂದು ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಚೆನ್ನಾಗಿ ಬೆಂದಿತ್ತು ಬಿಸಿ ಬಿಸಿಯಾದಂಥ avarekalu akki rotti. ನಮ್ಮನೇಲಂತೂ ಈ ರೊಟ್ಟಿ ತುಂಬಾ ಇಷ್ಟ ಆಗುತ್ತೆ. ಅವರೆಕಾಳು ಬಂದಾಗ ನಾವು ಕಾಳುಗೊಜ್ಜು, ಉಸ್ಲಿ ಮತ್ತು ಅವರೆಕಾಳು ರೊಟ್ಟಿ ಇವಿಷ್ಟು ನಾವು ತಪ್ಪದೇ ಮಾಡ್ತೀವಿ. ತುಂಬಾ ಟೇಸ್ಟಿಯಾಗಿರುತ್ತೆ. ತುಂಬ ಚೆನ್ನಾಗಿ ಸಾಫ್ಟಾಗಿ ಕೂಡ ಬಂದಿತ್ತು. ತುಂಬ ಏನು ಗಟ್ಟಿ ಗಟ್ಟಿ ಥರ ಆಗಿರಲಿಲ್ಲ, ತುಂಬ ಚೆನ್ನಾಗಿ ಸಾಫ್ಟಾಗಿ ಕೂಡ ಬಂದಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಾನು ಅಪ್ಲೋಡ್ ಮಾಡಿರೋ ಎಲ್ಲ ವಿಡಿಯೋಗಳನ್ನು ಒಂದ್ಸಲ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. Thank you so much video ನೋಡಿದ್ದಕ್ಕೆ ಎಲ್ರಿಗೂ ಕೂಡ ನಮಸ್ಕಾರ.